ನಾನು ಶ್ರೀ ಎಸ್ ಎಂ ತಲವಟ್ಟಿ, ದೈಹಿಕ ಶಿಕ್ಷಣ ಪಾಠ ಯೋಜನೆ ಫೈವ್ ಇ ವಿಧಾನದಲ್ಲಿ ಆರನೇ ತರಗತಿ ಭಾಗ ಒಂದು ಬರೆದಿರುತ್ತೇನೆ. ಫೈವ್ ಇ ಎಂದರೆ ಜೋಹರ್ ಹರ್ಬರ್ಟ್ ಮತ್ತು ಜಾನ್ ಡೂಯಿರವರ ಆಲೋಚನೆಗಳ ಆಧಾರದ ಮೇಲೆ ರಾಬರ್ಟ್ ಗ್ಯಾನೆ ಬೋಧನಾ ವಿನ್ಯಾಸದ ವ್ಯವಸ್ಥಿತ ಮಾರ್ಗೋಪಾಯಗಳನ್ನು ಕಂಡುಹಿಡಿಯುವುದರಲ್ಲಿ ಮೊದಲಿಗ. ರಷ್ಯಾ ದೇಶದ ಮನೋವಿಜ್ಞಾನಿ ಲೆವ್ ವೈಗೋಟ್ಸ್ಕಿ ಅವರು ಜ್ಞಾನ ವಿಚಾರಗಳನ್ನು ಆಧರಿಸಿ ಫೈವ್ ಇ ಮಾದರಿ ಪಾಠ ಯೋಜನೆಯನ್ನು ವಿನ್ಯಾಸಗೊಳಿಸಿದರು. ನಿರ್ದಿಷ್ಟ ಘಟಕಗಳು ಮತ್ತು ವಿಭಜಿತ ಪಾಠಗಳಿಗೆ ಬಳಸಬಹುದಾದ ಬೋಧನಾ ಅನುಕ್ರಮವನ್ನು ವಿವರಿಸುವ ಹಾಗೂ ವಿದ್ಯಾರ್ಥಿಗಳು ತಮ್ಮ ಸ್ವಂತ ಅನುಭವ ಮತ್ತು ಹೊಸ ಆಲೋಚನೆಗಳಿಂದ ತಮ್ಮ ಸ್ವಂತ ತಿಳುವಳಿಕೆ ನಿರ್ಮಿಸಲು ಸಹಾಯ ಮಾಡುವ ಜ್ಞಾನ ವಿಚಾರಗಳ ಆಧಾರದ ಮೇಲೆ ನಿರ್ಮಿಸಿರುವ ಸ್ವಯಂ ಕಲಿಕಾ ಹಂತಗಳನ್ನು ಫೈವ್ ಇ ಎಂದು ಸರಳ ಭಾಷೆಯಲ್ಲಿ ಅರ್ಥೈಸಿಕೊಳ್ಳಬಹುದು. ಮಕ್ಕಳು ಅನುಭವದ ನೆಲೆಯಲ್ಲಿ ಹೊಸ ಜ್ಞಾನವನ್ನು ಸೃಷ್ಟಿಸಿಕೊಳ್ಳಲು ಮತ್ತು ಅನ್ವೇಷಿಸಲು ಶಿಕ್ಷಕರು ನೆರವಾಗುವಂತೆ ಪಾಠ ಯೋಜನೆಯನ್ನು ರೂಪಿಸಬೇಕು. ಈಗ ಪ್ರಪಂಚದಲ್ಲಿ ಈ ವಿಧಾನದ ಬಳಕೆ ಹೆಚ್ಚಾಗಿದ್ದು, ದೈಹಿಕ ಶಿಕ್ಷಣ ವಿಷಯದಲ್ಲಿ ನಾವು ಸಮರ್ಪಕವಾಗಿ ಫೈವ್ you ಯೋಜನೆ ಅಳವಡಿಸಿಕೊಳ್ಳಬೇಕಾಗಿದೆ. ಫೈವ್ ಯುಗಳು ಯಾವ್ಯಾವು? ಒಂದನೇದ್ದು ತೊಡಗುವಿಕೆ, ಎಂಗೇಜ್. ಎರಡನೇದ್ದು ಅನ್ವೇಷಣೆ, ಎಕ್ಸ್ಪ್ಲೋರ್. ಮೂರನೇದ್ದು ವಿವರಿಸುವುದು, ಎಕ್ಸ್ಪ್ಲೇನ್. ನಾಲ್ಕನೇದ್ದು ವಿಸ್ತರಣೆ, ಎಕ್ಸ್ಪ್ಯಾಂಡ್. ಐದನೇದ್ದು ಮೌಲ್ಯಮಾಪನ, ವ್ಯಾಲ್ಯೂಯೇಷನ್. ಈ ರೀತಿಯಾಗಿ ನಾವು ದೈಹಿಕ ಶಿಕ್ಷಣವು ಪಾಠದಲ್ಲಿ ಅಳವಡಿಸಿಕೊಂಡು ಪಾಠ ಯೋಜನೆಯನ್ನು ಸಿದ್ಧಪಡಿಸಿಕೊಂಡು ಮಕ್ಕಳಿಗೆ ಪಾಠ ಬೋಧನೆಯನ್ನು ಮಾಡಬೇಕು.